Neha ಮತ್ತು ಅಂಜಲಿ ಎರಡೂ ಕೊಲೆ ಪ್ರಕರಣಗಳು ಇಡೀ ದೇಶಾದ್ಯಂತ ಸದ್ದು ಮಾಡಿತ್ತು. ಇನ್ನೂ ಕೂಡ ಹುಬ್ಬಳ್ಳಿಯಲ್ಲಿ ಆ ಕಹಿ ನೆನಪು ಇನ್ನೂ ಕೂಡ ಜನರಿಗೆ ಮಾಸಿಲ್ಲ, ಜನರು ಕೂಡ ಅದನ್ನು ಮರ್ತಿಲ್ಲ. ಈಗಾಗಲೇ ಎರಡೂ ಪ್ರಕರಣಗಳು CID ತನಿಖೆಯಲ್ಲಿರ್ತಕ್ಕಂಥದ್ದು. ಇವತ್ತು ಅದೇ ಮಾದರಿಯಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಅನಾಮಧೇಯ ಪತ್ರವೊಂದು ಬಂದಿದೆ. ಅದರಲ್ಲಿ ಅಂಜಲಿ ಮತ್ತು ನೇಹಾ ಯಾವ ರೀತಿ ಕೊಲೆಯಾಗಿದೆ ಅದೇ ರೀತಿ ಕೂಡ ನಿಮ್ಮನ್ನು ಹತ್ಯೆ ಮಾಡ್ತೀವಿ ಅಂತ ಒಂದು ಅನಾಮಧೇಯ ಪತ್ರ ಬಂದಿದೆ. ಅದು ಕೂಡ ಪೋಸ್ಟ್ಲ್ ಮೂಲಕ ಆ ಒಂದು ಪತ್ರವನ್ನು ಕಳಿಸಿದ್ದಾರೆ. ಅದು ಮುಖ್ಯ ಶಿಕ್ಷಕರಿಗೆ. ಇವತ್ತು ನಮ್ಮ ಜೊತೆಗೆ ಮುಖ್ಯ ಶಿಕ್ಷಕರಿದ್ದಾರೆ. ಮೇಡಮ್, ಯಾವಾಗ ಪತ್ರ ಬಂತು, ಏನಂತಿದೆ ಮೇಡಮ್ ಅದರಲ್ಲಿ?
ಸರ್, ಅದು 28ನೇ ತಾರೀಕು ಮಾರ್ನಿಂಗ್ 11:30ಗೆ ಬಂದೈತೆ ಸರ್. ಅದರಲ್ಲಿ ದೀಪಾ ನಿನ್ನ ಹತ್ಯೆ ಅಂಜಲಿ ಮತ್ತು ನೇಹಾ ಹಾಗೆ ಕೇವಲ ಕೆಲವೇ ದಿನಗಳಲ್ಲಿ ಅಂಥೇಳಿ ಬರೆದಿದ್ದಾರೆ ಸರ್. ಅದರ
ಈಗ ಮೇಡಮ್, ನೀವು ಶಿಕ್ಷಕರು, ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ತೀರಿ, ನಿಮ್ಮ ಕೈಯಾಗ ಬೆಳೆದಂಥವ್ರು ದೊಡ್ಡವರಾಗಿದ್ದಾರೆ. ಈ ಥರದ ಎಕ್ಸ್ಪೀರಿಯನ್ಸು ಆ ಥರ ಈ ಥರ ಏನಾದರೂ ಇತ್ತ? ಯಾರ ಮೇಲಾದರೂ ದ್ವೇಷ, ನಿಮ್ಮ ಮೇಲೆ ಯಾರಾದರೂ ದ್ವೇಷ, ಈ ಥರ ಪತ್ರ ಬರೆಯೋಕೆ ಮೇಡಮ್?
ಅದೇ ಇಲ್ಲ ಸರ್. ಯಾವ ಮಕ್ಕಳು ಮೇಲೂ, ಮಕ್ಕಳು ನನ್ನ ಮೇಲೆ ದ್ವೇಷ ಇಲ್ಲ, ನಾನು ಮಕ್ಕಳ ಮೇಲೆ ಇಲ್ಲ. ಕನ್ವಿನ್ಸ್ ಮಾಡಿ ಹೇಳ್ತಿದ್ವಿ ರೀ ಅವ್ರಿಗೆ, ಬುದ್ಧಿ ಮಾತು ಹೇಳಿ ಕುಂದ್ರಿಸಿ ಹೇಳಿದ್ದೆ. ಯಾವ ಒಂದು ಪೆಟ್ಟು ನಾ ಇನ್ನೂರ್ಗೂ ಹೊಡೆದೂ ಇಲ್ಲ ಹುಡುಗರಿಗೆ. ಬರೇ ಕಣ್ಣು ಹೆದರಿಕೆಲೇನ ಅವ್ರಿಗೆ ಕನ್ವಿನ್ಸ್ ಮಾಡಿ ಮಕ್ಕಳನ್ನು ತಿದ್ದುತ್ತಿದ್ದೆ ಸರ್ ನಾ. ನೀವು ಯಾರಿಗೆ ಬೇಕಾದ ಟೀಚರ್ಸ್ ಇದ್ದರು ಚೆನ್ನಮ್ಮ ಟೀಚರ್ ಕಡೆ ಕಳಿಸ್ರಿ, ಅವ್ರು ಹ್ಯಾಂಡ್ಲ್ ಮಾಡ್ತಾರೆ ಹುಡುಗರು, ನಮಗೆ ಹ್ಯಾಂಡ್ಲ್ ಇದು ಆಗಂಗಿಲ್ಲ, ಬಗ್ಗಂಗಿಲ್ಲ ಹುಡುಗರು, ಚೆನ್ನಮ್ಮ ಟೀಚರ್ ಕಡೆ ಕಳಿಸ್ರಿ, ಅವ್ರ ಮಾತಿಗೆ ಎಲ್ಲರೂ ಇದು ಮಾಡ್ತಾರೆ ಅಂಥೇಳಿ ಎಲ್ಲ ಶಿಕ್ಷಕರು ನಮ್ಮ ಕಡೆನೇ ಕಳಿಸ್ತಿದ್ರು ಬೇಕಾದ ಹುಡುಗರು ಇದ್ದರು.
ಮೇಡಮ್, ನೀವು ವರ್ಕ್ ಮಾಡೋದೆಲ್ಲಿ? ಅದು ನಿಮ್ಮ ಸ್ಕೂಲ್ಗೆ ಬಂತ ಮೇಡಮ್ ಲೆಟರು?
ಹೌದು ಸರ್, ನಾನು ರೋಟರಿ ಪ್ರೌಢಶಾಲೆ ಬೆಂಗೇರಿಯಲ್ಲೇ ವರ್ಕ್ ಮಾಡ್ತೀನಿ ಸರ್. ಅಲ್ಲೇ ಬಂತು ಸರ್ ಪತ್ರ.
ಈಗ ನೇಹಾ ಮತ್ತು ಅಂಜಲಿ ಕೊಲೆ ಪ್ರಕರಣಗಳು ಇನ್ನೂ ಕೂಡ ನಾವು ಮರ್ತಿಲ್ಲ, ಹುಬ್ಳಿ ಜನ ಮರ್ತಿಲ್ಲ, ಇಡೀ ದೇಶದಾಗ ಸದ್ದು ಮಾಡಿತ್ತು ಮೇಡಮ್ ಅವು. ಈ ಥರ ನಿಮಗೂ ಬಂದಿದೆ ಅಂದ್ರೆ ಎಲ್ಲೋ ಒಂದು ಕಡೆ ಆತಂಕ ಆಗತ್ತೆ ಮೇಡಮ್, ನಿಮಗಿರ್ಬೋದು, ಕುಟುಂಬಸ್ಥರಿಗಿರ್ಬೋದು, ಶಾಲೆ ಒಳಗಿರ್ಬೋದು, ಎಲ್ರಿಗೂ ಕೂಡ ಭಯದ ವಾತಾವರಣ ಆಗತ್ತೆ. ಈಗ ಇವತ್ತು ನಿಮ್ಮ ಮನೆಗೆ ಪೊಲೀಸರು ಬಂದಿದ್ದರು, ನೀವೇನಾದರೂ ಪೊಲೀಸರ ಗಮನಕ್ಕೆ ತಂದಿದ್ದೀರಾ ಮೇಡಮ್ ಇದನ್ನು? ಏನು ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ?
ಹಾಂ ಸರ್, ಅವತ್ತು ಬಂದ ದಿನಾನ ಅವತ್ತು 11:30ಗೆ ಬಂತು ಸರ್. ನನ್ನ ಡ್ಯೂಟಿ 2 ಗಂಟೆ ಮಟ್ಟ ಇತ್ತು. 2:30 ಅಂದ್ರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ ಸರ್. ಹೋಗಿ ಅಲ್ಲೇ FIR ಮಾಡ್ಕೊಂಡ್ರು ಸರ್ ಅವರು. ಹೋದ ತಕ್ಷಣ ನಾವು ಲೆಟರ್ ಕೊಟ್ವಿ. ನಮ್ಮ ಬ್ರದರ್ ಶಶಿಕಾಂತ್ ಬಿಜ್ವಾಡ್ ಅವರು ಕೂಡ ಬಂದಿದ್ದು, ನಮ್ಮ ಹಸ್ಬೆಂಡ್ ಕೂಡ ಹೋಗಿ ಕೊಟ್ವಿ. ಅವರು ಕೂಡ ಪೊಲೀಸರು ನಮಗೆ ಒಳ್ಳೆ ರೀತಿ ಪ್ರಿಫರೆನ್ಸ್ ಇದು ನಮ್ಗೆ ಸಪೋರ್ಟ್ ಮಾಡಿದ್ರು ಸರ್. ಸಪೋರ್ಟ್ ಮಾಡಿ ಅವರೆಲ್ಲ ನಾವು ತನಿಖೆನ ಮಾಡ್ತೀವಿ, ಖಂಡಿತ ಆಗಿ ನಾವು ಹಿಡ್ದೇ ಹಿಡಿತೀವಿ, ಅದು ಲೆಟರ್ ಯಾರು ಬರ್ದಾರ ಅನ್ನೋದನ್ನು ನಾವು ಪತ್ತೆ ಹಚ್ತೀವಿ ಅಂಥೇಳಿ ಹೇಳಿದ್ರು ಸರ್.
ಮೇಡಮ್, ಈಗ ನೇರವಾಗಿ ಅಂದರೆ ನಿಮಗೆ ಪತ್ರ ಬಂದಿರತಕ್ಕಂಥದ್ದು ನಿಮಗೆ ಸಹಜ ಭಯ ಆಗಿದೆ. ಈಗ ಆತ ಯಾರೇ ಇರಲಿ, ಅನಾಮಧೇಯ ಪತ್ರ ಯಾರಂತ ಯಾರಿಗೂ ಗೊತ್ತಿಲ್ಲ ಮೇಡಮ್, ಅವರಿಗೆ ಶಿಕ್ಷೆ ಆಗಬೇಕಂತೀರಿ ಮೇಡಮ್ ನೀವೀಗ?
ಗೊತ್ತಿಲ್ಲ ಸರ್. ಹೌದು, ಖಂಡಿತವಾಗಿ ಶಿಕ್ಷೆ ಆಗಲೇಬೇಕು ಸರ್. ನಾವು ಅಮಾಯಕ ಶಿಕ್ಷಕರು ಸರ್, ನಮಗೇನು ಇದ್ರ ಬಗ್ಗೆ ಗೊತ್ತಿಲ್ಲ. ನಾವು ಮಕ್ಳಿಗೆ ಒಳ್ಳೇದನ್ನೇ ಕಲಿಸ್ತೇವೆ ಸರ್, ಯಾವ ಶಿಕ್ಷಕರಾಗಲಿ. ಹಾಂ,
ನೀವಾಗಲೇ ಒಂದು ಮಾತು ಹೇಳಿದ್ರಿ, ನನ್ನ ಹೆಸರು ಮುಂದೆ ಗಾಡ್ ಅಂತ ಸೇಮ್.
ಗಾಡ್ ಅಂತ. ಹಾಂ, ನನ್ನ ಯಾವ ವಿದ್ಯಾರ್ಥಿಗಳನ್ನು ಕೇಳಿ ಸರ್ ನೀವು, ಅವ್ರು ನಮ್ಮ ಫೋನ್ ನಂಬರ್ ಮುಂದೆ ಗಾಡ್ ಅಂತ ಹೇಳಿ ಸೇವ್ ಮಾಡ್ಕೊಂಡಿದ್ದಾರೆ ಸರ್. ನನ್ನ ಫೋನ್ ನಂಬರ್ ಮುಂದೆ ಅಂಥ ವಿದ್ಯಾರ್ಥಿಗಳದಾರೆ ಸರ್. ನನಗೆ ಯಾರ ಮೇಲೆ, ಯಾವ ವಿದ್ಯಾರ್ಥಿಗಳ ಮೇಲೂ ನನಗೆ ಇದು ಇಲ್ಲ ಸರ್.
ಅಲ್ಲ, ಯಾರ ಮೇಲೂ ಅನುಮಾನ ಇಲ್ಲ?
ಅನುಮಾನ ಇಲ್ಲ ಸರ್, ಯಾವ ವಿದ್ಯಾರ್ಥಿಗಳ ಮೇಲೂ ಅನುಮಾನ ಇಲ್ಲ ಸರ್. ನನಗೆ ಎಲ್ಲ ವಿದ್ಯಾರ್ಥಿಗಳು ನನ್ನ ಅಷ್ಟೇ ಪ್ರೀತಿಲೇ ಇದು ಮಾಡ್ತಾರೆ ಸರ್.
ಮೇಡಮ್, ಈಗ ಇವತ್ತು ತಮ್ಮ ಮನೆಗೆ ಪೊಲೀಸರು ಬಂದಿದ್ದರು, ಮಾಹಿತಿಯನ್ನು ಕೇಳಿದ್ರಾ ಮೇಡಮ್? ನೀವೆಲ್ಲ ಕೊಟ್ಟರು ಅವ್ರಿಗೆ, ನಿಮಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅವರು?
ಓಕೆ ಸರ್, ಎಲ್ಲ ಕರೆಕ್ಟಾಗಿ ಮಾಹಿತಿ ತೊಗೊಂಡು ಸರ್. ಅವತ್ತಿಂದನೂ 28ನೇ ತಾರೀಕಿಂದನೂ ಇವತ್ತಿನವರೆಗೂ ನಮ್ಮ ಪೊಲೀಸರು ನಮಗೆ ಎಷ್ಟು ಒಂದು ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂದ್ರೆ ಪತ್ತೆ ಹಚ್ಚಲೇಬೇಕು ಅಂತ ಹೇಳಿ ನಿರ್ಧಾರ ತೊಗೊಂಡಿದ್ದಾರೆ ಸರ್. ಅವ್ರು ಹಚ್ಚೇ ಹಚ್ತಾರೆ ಅಂತ ಹೇಳಿ ನನಗೆ ನಂಬಿಕೆ ಇದೆ ಸರ್. ಅವರು ಕೂಡ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನನಗೂ ಕೂಡ ಸೆಕ್ಯೂರಿಟಿ ಕೊಡ್ತೇನೆ ಅಂತ ಹೇಳಿ ಅವ್ರು ನಮಗೆ ಹೇಳೋದ್ರು ಸರ್.
ಮೇಡಮ್, ಪತ್ರ ಬಂದಾಗಿಂದ ತಮ್ಮ ಮನಸ್ಥಿತಿ ಹೆಂಗಿದೆ ಮೇಡಮ್?
ಸರ್, ನನಗೆ ಫ್ರೀಯಾಗಿ ಹೊರಗೆ ಗೇಟ್ ಹೊರಗೆ ಹೋಗೋಕೆ ಆಗ್ತಾಯಿಲ್ಲ. ಸ್ಕೂಲಿಗೆ ಹೋಗ್ತೇನೆ, ಸ್ಕೂಲಿಗೆ ನಮ್ಮ ಮನೆ ನಮ್ಮ ಹಸ್ಬೆಂಡ್ ಬಿಡ್ತಾರೆ, ಅಲ್ಲಿಗೆ ಹೋಗಿ ಕುಂದಿರ್ತೇನೆ. ಅಲ್ಲಿ ನಮ್ಮ ಸರ್ ಇರ್ತಾರೆ ರೀ, ಬ್ರಾಜಿಲ್ ಡಿಸೋಜಾನ್ ಸರ್ ಅದಾರ. ಅವರು ಕೂಡ ನಂಗೆ ಏನೂ ಹೆದರಬೇಡ, ಏನೂ ಆಗಲ್ಲ ಅಂಥೇಳಿ ಅವರು ಕೂಡ ನನಗೆ ಧೈರ್ಯ ಕೊಡ್ತಿದ್ದಾರೆ. ಏನಾಗಲ್ಲಮ್ಮ, ಅದೆಲ್ಲ ಹಂಗೆ ಹೆದರಿಕೆಗೆ ಪತ್ರ ಅದು, ಏನೂ ನಿನ್ನ ಬಗ್ಗೆ ಯಾರೂ ಇಲ್ಲ, ನನಗಿಂತ ನಿನ್ನ ಬಗ್ಗೆ ಭಾಳ ಇದು ಮಾಡ್ತಾರೆ ಅಂಥೇಳಿ ಅವರು ಕೂಡ ಹೇಳಿದ್ರು ಸರ್. ಆಮೇಲೆ ನಾನು ಗೇಟ್ ಒಳಗೆ ಹೋದ್ಮೇಲೆ ನಾ ಮತ್ತೆ ನಾರ್ಮಲ್ ಆಕೀನಿ ಸರ್. ಮತ್ತೆ ಹೊರಗೆ ಬಂದಮೇಲೆ ಏನಾಕೇತೋ ಏನೋ, ಹಾಂ ಮಕ್ಳು ಇರ್ತಾರೆ, ಎಲ್ಲ ಟೀಚರ್ಸ್ ಇರ್ತಾರೆ.
ಅಲ್ಲಿ ಮಕ್ಕಳು ಇರ್ತಾರೆ.
ಹೀಗಾಗಿ ಎಲ್ಲ ಟೀಚರ್ಸ್ ಸತೆಗೆ ನನ್ನ ಎಲ್ಲರೂ ನನ್ನ ಅಷ್ಟು ಒಂದು ಇದರಿಂದ ನೋಡ್ತಾ ಇದ್ದಾರೆ ಸರ್. ಸಪೋರ್ಟಾಗಿ ಒಟ್ಟವರು ನನ್ನ ಕಡೆ ಯಾರನ್ನೂ ಬಿಡ್ತಾ ಇಲ್ಲ, ಎಲ್ಲರನ್ನೂ ಚೆಕ್ ಮಾಡಿ ಇದು ಮಾಡಿ ಕಳ್ಸಾಕತ್ತಿದ್ದಾರೆ. ಒಳಗೆ ನಾನು ಮೀಟ್ ಮಾಡ್ಬೇಕಂದ್ರೆ HM ಅಲ್ಲ, ಎಲ್ಲ ಪೇರೆಂಟ್ಸು ಕೂಡ ಅಷ್ಟೊಂದು ಸೆಕ್ಯೂರಿಟಿ ಮಾಡಿ ಕಳ್ಸಾಕತ್ತಿದ್ದಾರೆ ಸರ್ ನನ್ನ ಸ್ಕೂಲ.
ಈಗ ಮೇಡಮ್, ನೇಹಾ ಮತ್ತು ಅಂಜಲಿ ಹುಬ್ಳಿಯವರೇ, ಅವ್ರ ಕೊಲೆಗಳು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಅದು ಎಷ್ಟು ಹಾರಿಬಲ್ ಅಂತ ಗೊತ್ತಿರೋದು. ಈಗ ಅಂಥದ್ದೇ ಪತ್ರ ತಮಗೂ ಬಂದಿದೆ. ಈ ಇಷ್ಟು ವರ್ಷ ನಿಮಗೆ ಏಜ್ ಆಗಿದೆ, ಆ ಥರದ ದ್ವೇಷ ಹೆಂಗೆ ಮೇಡಮ್?
ನನಗೇನು ಅದು ಏನೋ ಗೊತ್ತಾಗ್ತಾ ಇಲ್ಲ ಸರ್. ನನಗೆ ಅದ್ರ ಬಗ್ಗೆ ನನಗೆ ಅಂಜಲಿ ಇವ್ರದ ನೋಡೇ ನನಗೆ ಒಂಥರ ಅನ್ನಿಸ್ತಾ, ಆದ್ರೆ ಹಿಂಗೂ ಇರ್ತಾರಲ್ಲಪ್ಪ ಅಂತಂಥೇಳಿ ನನಗೆ ಅನ್ಸಾಕತ್ತೆ ಸರ್. ಆದ್ರೆ ನನ್ನ ಹುಡುಗರ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಸರ್. ಅವ್ರು ಯಾರೂ ಈ ರೀತಿ ಮಾಡಿಲ್ಲ ಸರ್.
ಇದಿಷ್ಟು ಮುಖ್ಯ ಶಿಕ್ಷಕರಾದಂತಹ ದೀಪಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9 Hubli.